ಏಯ್ ಬಾಗೋ ಬಾಗೋ ಬಾಗಿಲು ಯಾಕೆ ನಂಗೆ ಡಿಸ್ಟರ್ಬ್
ಏ
ಏಕೆ?
ಡಿಸ್ಟರ್ಬ್ ಯಾಕೆ ಮಾಡ್ತೀಯ ನಂಗೆ? ಡಿಸ್ಟರ್ಬ್.
ಏ, ಸೌಂಡ್ ಕಡಿಮೆ ಮಾಡ್ಕ.
ಇದೇನಾದ್ರೂ ಮಗ್ಗೊಳಗಡೆ ಬಿದ್ದರೆ ನಾನು ಇವತ್ತು ಆಚೆ ಹೋಗ್ತೀನಿ ಅಂತ. If in case ಇದು ಮಗ್ಗೊಳಗಡೆ ಬಿಡ್ಲಿಲ್ಲ ಅಂದ್ರೆ ನಾನು ಆಚೆ ಹೋಗಲ್ಲ ಅಂತ. So let's see. Oh shit, ಬೀಳಿಲ್ಲ. So I not going out. Bye.
ಇದೇನಾದ್ರೂ ಈ ಬಾತ್ರೂಮ್ ಬಕೆಟ್ ಒಳಗಡೆ ಬಿದ್ರೆ ನಾನು ರೀಲ್ಸ್ ಮಾಡಕ್ಕೆ ಓರಿಯನ್ ಮಾಲ್ ಹೋಗ್ತೀನಿ ಅಂತ ಅರ್ಥ. If in case ಏನಾದ್ರೂ ಈ ಬಾತ್ರೂಮ್ ಬಕೆಟ್ ಒಳಗಡೆ ಬೀಳಿಲ್ಲ ಅಂತಂದ್ರೆ ನಾನು ರೀಲ್ಸ್ ಮಾಡಕ್ಕೆ ಓರಿಯನ್ ಮಾಲ್ಗೆ ಹೋಗಲ್ಲ ಅಂತ ಅರ್ಥ. Okay, let's see. Oh shit, ಅದಿದ್ರೊಳಗಡೆ ಬೀಳಲೇ ಇಲ್ಲ. So I am not going out. Bye.
ಎಬ್ಬಟೋತ ಮಗ ನೀನು, ನಿನಗೆ ಎಷ್ಟು ಬುದ್ಧಿ ಇರ್ಬೇಕಾದ್ರೆ ಈ ನಾನ್ ಓದಿರೋನು ನನ್ಗೆ ಎಷ್ಟಿರ್ಬಾರ್ದು.
ವಾ ಬೈಲಿ.
ಏನ್ ಮಾಡ್ತೀಯಾ?
ಏ, ಏನು ಮಾಡಲ್ಲ ಕಣ, ಬಾಯ್ಲಿ. ನೀನು ಓದಿದ್ದೀನಿ ಅಂತ ಎಲ್ಲೂ ಹೊರಗಡೆ ಜಾಸ್ತಿ ಹೇಳ್ಕೊಳಕ್ ಹೋಗ್ಬೇಡ. ಹಾ, ಆಮೇಲೆ ಇವಾಗ ಓದ್ತಿರೋ ಮಕ್ಳು ಎಲ್ಲಿ ಓದ್ಬಿಟ್ಟು ಇವನ್ ಥರ ಆಗ್ಬಿಡ್ತೀವ ಅಂತ ಅನ್ಬಿಟ್ಟು ಓದೋದೇ ಬಿಟ್ಬಿಡ್ತಾರೆ. ಹಾ, ಒಬ್ಬರು ಓದ್ಬಿಟ್ಟು ಏನು ಊರು ಉದ್ಧಾರ ಮಾಡ್ತಾನೆ, ಡಿಸ್ಟಿಕ್ ಕಲೆಕ್ಟರ್ ಆಗ್ಬಿಟ್ಟು ಅವನು ಚಿಂಗಿ ಪಿಂಗಿ ರೀಲ್ಸ್ ಮಾಡ್ಕೊಂಡು. ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಏನಾದ್ರು ನಿನ್ ಕೇಳ್ಬಿಟ್ರೆ ಒಂದು ವಾಕ್ಯದಲ್ಲಿರೋ ಒಂಬತ್ತು ಪದದಲ್ಲಿ ಯಾರು ಬಿಕ್ಲು ಇನ್ ಮೂರು ತೊದಲು ಅನ್ನಂಗೆ ಅದು ನಾವು ಅರ್ಥ ಮಾಡ್ಕೋಬೇಕು ಅಂತ ಅಂದ್ರೆ ನಿನ್ ವಿಡಿಯೋನ ಪಾಯಿಂಟ್ ಫೈವ್ ಎಕ್ಸ್ ಪ್ಲೇ ಮಾಡ್ಕೊಂಡು ಪಾಸ್ ಮಾಡಿ ಪಾಸ್ ಮಾಡಿ ನೋಡ್ಬಿಟ್ಟು ಕೇಳ್ಬಿಟ್ಟು ಅರ್ಥ ಮಾಡ್ಕೋಬೇಕು ಅಂತದ್ರಲ್ಲಿ ಪಂಚ್ ಡೈಲಾಗ್ ಬೇರೆ ಹೊಡಿತಾವನು. ಪಂಚ್ ಡೈಲಾಗು ಒಬ್ಬರು ಓದ್ರು ರಗೀಶ್ ನೀನು ಹೋಲ್ಸ್ಕೊಂಡ್ರೆ ಓದ್ದೇ ಇರೋರೆ ಎಷ್ಟು ಡಿಸಿಪ್ಲಿನ್ ಅಂಡ್ ಡೀಸೆಂಟ್ ಆಗಿರ್ತಾರೆ. ಅಯ್ಯೋ
You educated fool.
ನಿನ್ನೆ ಮೊನ್ನೆ ಬಂದ್ ಜುಟ್ಟು ನಮ್ಮ ಮಕ್ಕಳು ಗೊಣಸ್ಕೊಂಡು ಹೋಗ್ತೇನೆ ಚಿಲ್ಟಾರಿ ಪಟ್ಟಾಗ ನನ್ ಮುಂದೆ ಕೈ ತೋರ್ಸಿ ಅಂದ್ರೆ ಸುಮ್ನೆ ಇರ್ತೀನಾ? ಅದಕ್ಕೆ ಇವಾಗ ಕೈ ತಂದೆ. ನೆಕ್ಸ್ಟ್ ಟೈಮ್ ಏನಂದ್ರೆ ವಾಯ್ಸ್ ಬಂದ್ರೆ ತಲೆ ತಲೆ ತೆಗಿತೀನಿ.
ಹಾ, ಗೊತ್ತಾಯ್ತಾ? ಅಣ್ಣನ ಪಕ್ಕದಲ್ಲಿ ಯಾರು ಗ್ಯಾಸ್ ಟ್ರಬಲ್ ಆಗಿರೋ ಜಾಸ್ತಿ ಊಸ್ ಬಿಡ್ಕೊಂಡು ಓಡಾಡ್ಬಿಡಿ, ಆಮೇಲೆ ತಿಗ ಕೊಯ್ಕ ಬಂದ್ಬಿಟ್ಟು ತಲ್ದಿ ಮಾಡ್ಕೊಂಡ್ ಮಲ್ಕೊಂಡ್ಬಿಡ್ತಾನೆ. ಹಾ, ಅದು ಯಾರೋ ಹೇಳಿರೋ ಫಿಲಮ್ ಡೈಲಾಗ್ ನೀನು ತೊದಲ್ಸ್ಕೊಂಡು ತೊದಲ್ಸ್ಕೊಂಡು ಕೆಡ್ಸ್ಕೊಂಡು ಹೇಳ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ಒಂದು ಮೆಟ್ರೆಗಂಡ್ ಲುಕಿಂಗ್ ಕೊಡ್ತೀಯಾ. ನಾನು ಹೇಳಿಲ್ವಾ, ಓದ್ದೇ ಇರೋರೇ ಡಿಸಿಪ್ಲಿನ್ ಅಂಡ್ ಡೀಸೆಂಟ್ ಆಗಿರ್ತಾರೆ. ಅಯ್ಯೋ.
You educated fool.